ಬದುಕತಕ್ಕಂಥ ಚಿಂತನೆ ಈ ಭಾಗದಲ್ಲಿದೆ. ರಾಜಕೀಯವಾಗಿ ಪರ ವಿರೋಧಗಳು ಇರಬಹುದು, ಆದ್ರೆ ಯಾವ ಇನ್ಸ್ಟಿಟ್ಯೂಷನ್ ಬರ್ತದೆ, ಎಲ್ಲಿ ಯಾರು ಇರಬೇಕು ಅಂತಕ್ಕಂಥ ನಿರ್ಣಯಗಳು ಬರ್ತಾವ, ಆ ಸೂಕ್ಷ್ಮ ನಿರ್ಣಯಗಳನ್ನ ಮಾಡ್ತಕ್ಕಂಥ ಜಾಣ್ಮೆ ಈ ಜನರಲ್ಲಿದೆ ಅನ್ನೋದನ್ನ ನೋಡಿ ಕಲಿಬೇಕು ಬೇರೆ ಪ್ರದೇಶದವರು. ನಾನು ಅದಕ್ಕಾಗಿ ಈ ಭಾಗದ ರೈತರನ್ನ, ಈ ಭಾಗದ ಕಬ್ಬು ಬೆಳೆಗಾರನ, ಈ ಭಾಗದ ಹೃದಯವಂತಿಕೆಯನ್ನ ಸದಾ ನಾವೆಲ್ಲ ಸ್ಮರಿಸ್ಕೋಬೇಕಾಗ್ತದೆ. ನಿಮ್ಮ ಜೊತೆಗೆ ಪ್ರಾಮಾಣಿಕತೆಯಿಂದ ಇರಬೇಕಾಗ್ತದೆ. ನಿಮ್ಮ ನೈಜ ಪ್ರೀತಿಯನ್ನ ಉಳಿಸ್ಕೋಬೇಕಾದ್ರೆ ಪ್ರಾಮಾಣಿಕವಾಗಿ ನಾವು ಇಲ್ಲಿ ಇರ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇಲ್ಲಿಂದ ಒಂದು ಕ್ಷಣ ಸಹಿತ ನಾವು ಇರಬಾರ್ದು. ನಾನು ಇವತ್ತೇ ಒಂದು ಮಾತು ಕೊಟ್ಟು ಹೋಗ್ತೀನೋ, ಚುನಾವಣೆಗಳು ಐದು ವರ್ಷಕ್ಕೂ ಬರ್ತಾವ ಅಂತ ತಿಳ್ಕೊಂಡಿದಾರೆ, ಅದು ಅಲ್ಲ. ಪ್ರತಿ ವರ್ಷ ಜೀವಿಗಳು ಕೇಳ್ತೀನಿ ನಾನು. ನಿಮ್ಮ ವಿಶ್ವಾಸಕ್ಕೆ ಒಂದು ಹತ್ತು ಮಂದಿ ಬಂದು ಬೇಡಗೌಡ್ರ ನೀವು ಈ ಸರ್ತಿ ಬೇಡ ಅಂತ ಹೇಳಿದ್ರೆ ಆ ಕ್ಷಣನೇ ಅವತ್ತೇ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನನ್ನ ಮನೆಗೆ ಹೋಗ್ತಕ್ಕಂಥ ನಿರ್ಣಯವನ್ನು ಮಾಡ್ತಕ್ಕಂಥ ರಾಜಕಾರಣಕ್ಕಿದೀವಿ ನಾವು. ಅದರ ಅವಶ್ಯಕತೆ ಇಲ್ಲ ನನಗೆ. ಅಧಿಕಾರ ಕಂಡುಕೊಡ್ಬೇಕಾದಂತ ಅವಶ್ಯಕತೆನೂ ಇಲ್ಲ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಇನ್ನೊಂದು ಎರಡು ವರ್ಷ ಈ ಕಾರ್ಖಾನೆ ಐದು ಐದೂವರೆ ಲಕ್ಷ ಕ್ರಶ್ ಆಗ್ಲಿಲ್ಲ ಅಂದ್ರೆ ಈ ಕಾರ್ಖಾನೆ ಲಾಭ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ಲೀಸ್ ಒಳಗೆ ಗೌರ್ಮೆಂಟ್ ಕೊಟ್ಟು ನಾ ಸೀದಾ ಮನೆಗೆ ಹೋಗ್ತಕ್ಕಂಥ ನಿರ್ಣಯ ಮಾಡ್ತೇವೆ ನಾವು. ಯಾವುದು ನಮ್ಮ ಕೈಲಿ ಮಾಡೋದು ಆಗಂಗಿಲ್ಲ ಅಂತ ಗೊತ್ತಾದ ಬಳಕ ನಾವು ಅಲ್ಲಿ ಇರ್ಲಿಕ್ಕೆ ಅರ್ಹರಿಲ್ಲ. ಆ ಸೂಕ್ಷ್ಮತೆಯಿಂದ ಈ ಭಾಗದ ರೈತರಲ್ಲಿ ನಾನು ಮನವಿ ಮಾಡ್ಕೋತೀನೋ, ಇದು ಐದು ಐದೂವರೆ ಲಕ್ಷ ಕ್ರಶ್ ಆದ್ರೆ ಮಾತ್ರ ವಯಬಲ್ ಆಗ್ತದೆ. ನಮ್ಮ ಕಂತು, ನಮ್ಮ ಬಡ್ಡಿ, ನಮ್ಮ ಮೇಂಟೆನೆನ್ಸ್ ಸರಿದೂಗಿಸಿ ರೈತರಿಗೆ ಎಫ್ ಆರ್ ಪಿ ಅಂತ ಈ ಪ್ರೈವೇಟ್ ಫ್ಯಾಕ್ಟರಿ ಜೊತೆಗೆ ಅನ್ಹೆಲ್ದಿ ಕಾಂಪಿಟೇಷನ್ ಇರ್ತದೆ, ಇದು ಸರಿದೂಗಿಸ್ಬೇಕಾಗ್ತದೆ. ನಾನು ಅದಕ್ಕಾಗಿ ನಿಮ್ಮಲ್ಲಿ ನಿವೇದನೆ ಮಾಡ್ಕೋತಾ ಇದ್ದೀನಿ. This year is very crucial year for this institution. ಈ ಸಂಸ್ಥೆ ಉಳಿಬೇಕು ಅಂದ್ರೆ ಈ ವರ್ಷ ನೀವು ಇದು ಐದು ಲಕ್ಷ ಕ್ರಶ್ ಮಾಡ್ಬೇಕು. ಐದು ಲಕ್ಷ ಕ್ರಶ್ ಮಾಡ್ಲಿಲ್ಲ ಅಂದ್ರೆ ನಾನು ಇವತ್ತೇ ಒಂದು ಪ್ರಮಾಣ ಮಾಡಿ ಹೇಳ್ತೀನೋ, ಆ ಸ್ಥಾನದೊಳಗೆ ಒಂದು ಕ್ಷಣನೂ ಸಹಿತ ಇರ್ಲಿಕ್ಕೆ ನಾವು ತಯಾರಿಲ್ಲ. ರಿಸೈನ್ ಮಾಡಿ ನಮ್ಮ ಮನೆಗೆ ಹೋಗ್ಲಿಕ್ಕೆ ನಾವು ನಿರ್ಣಯ ಮಾಡಿದೀವಿ. ನಾನು ಇದನ್ನ ಬೋರ್ಡ್ ಮೀಟಿಂಗ್ ನಾಗ ಹೇಳ್ಬಿಟ್ಟಿನಿ ಇವ್ರಿಗೆ. ಸರ್ಕಾರ ಇವತ್ತು ಆರ್ಥಿಕವಾಗಿ ನಾವು ಸಹಾಯ ಕೇಳಿದೀವಿ, ಕೊಡೋದೇ ದೊಡ್ಡ ಪ್ರಮಾಣದಾಗ ಕೊಟ್ಟರೆ ಮತ್ಯಾವ ಮುಖ ಹೋಗಿ ಇಟ್ಕೊಂಡು ಕೇಳಬೇಕು ನಾವು ಅವ್ರಿಗೆ. ಇವತ್ತು ನಂದಿ ಅಂತ ಸಕ್ಕರೆ ಕಾರ್ಖಾನೆ ಯಾವ ಪುಣ್ಯಾತ್ಮರು ಈ ಪ್ರದೇಶದಲ್ಲಿ ಪ್ರಾಮಾಣಿಕತೆಗೆ ಬಿ ಟಿ ಪಾಟೀಲ್ ಅಂತ ಪುಣ್ಯಾತ್ಮರು ಏನು ಕಟ್ಟಿ ಹೋಗಿದ್ರು, ಎಂ ಆರ್ ದೇಸಾಯಿ ಅಂತವರು ಇಂಟರ್ನ್ಯಾಷನಲ್ ಶುಗರ್ ಫೆಡರೇಷನ್ ಚೇರ್ಮನ್ ಆಗಿ ಕೆಲಸ ಮಾಡಿದ್ರು. ಅಂತವರ ಸಂಸ್ಥೆ ಇವತ್ತು ಎಷ್ಟೋ ತೊಂದರೆಯನ್ನು ಅನುಭವಿಸ್ತಾ ಇದೆ. ನಂಗೆ ನೋಡೋದಕ್ಕೆ ಕೆಟ್ಟ ಅನಿಸ್ತದೆ ನಂದಿ ಬಗ್ಗೆ ಮಾತಾಡ್ದೀವಿ ಅಂದ್ರೆ. ಯಾವುದೇ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ ಒಂದು ಹಾಳಾಯ್ತು ಅಂದ್ರೆ ಆ ಪ್ರದೇಶದ ಮೇಲೆ ಅದರ ಪರಿಣಾಮ ಬೀರ್ತದೆ. ಆ ರೇಟಿ ಆ ಏನೋ ಕೃಷ್ಣ ಬೆಲ್ಟ್ ಇತ್ತು, ಅವ್ರು ಹೆಂಗ್ ಬದುಕ್ತಿದ್ರು ಅನ್ನೋದನ್ನ ನಾವು ನೋಡ್ತಿದೀವಿ. ಅವ್ರ ಮನೆ ಮುಂದೆ ಟ್ರ್ಯಾಕ್ಟರ್, ವೆಹಿಕಲ್, ಆ ಭಾಗದ ರೈತರ ಬದುಕು ಬಹಳ ಅರ್ಥಪೂರ್ಣವಾಗಿ ಬದುಕ್ತಿದ್ರು. ಇಲ್ಲೇ ಒಂದು ಶ್ರೀ ಸಿದ್ದೇಶ್ವರ ಸಕ್ಕರೆ ಕಾರ್ಖಾನೆ, ಕಾಡಾಲಿ ಅಂತ ಪುಣ್ಯಾತ್ಮರು ಆ ಕಾರ್ಖಾನೆಯನ್ನ ಕಟ್ಟಿ ಹೋದ್ರು. ಆದ್ರೆ ಇವತ್ತು ಅದಕ್ಕೆ ರಾಜಕೀಯ ಸಂಘರ್ಷ ನೋಡ್ತೀರಿ ನೀವು, ಚಿಮಣಿನೂ ಕೆಡುತ್ತಾರೆ. ಬೇರೆ ಕಡೆ ಏರ್ಪೋರ್ಟ್ ಮಾಡ್ಬೋದಾಗಿತ್ತು, ಅದ್ರ ರಾಜಕಾರಣದ ಸಂಘರ್ಷ ಬಂತು ಅಂದ್ರೆ ಇವತ್ತು ನಾವು ನೋಡ್ತಾ ಇದೀವಿ ಕಣ್ಮುಂದೆ. ಇಲ್ಲಿಯೂ ರಾಜಕೀಯ ಸಂಘರ್ಷ ಬತ್ತೆ ಅಂದ್ರೆ ಇದು ಒಂದಿನ ಹಾಳಾಗುದೆ. ನಾನು ಅದಕ್ಕೆ ಬಹಳ ಸರ್ತಿ ಹೇಳಿ, ಆ ಗೇಟ್ ಒಳಗೆ ಬರಕ್ಕಿಂತ ಮೊದಲ ಇಲ್ಲಿ ಯಾವುದೋ ಪಕ್ಷ ಇಲ್ಲ, ಇಲ್ಲಿ ಇಲ್ಲಿ ಯಾವುದೋ ಸಮಾಜಗಳಿಲ್ಲ, ಇಲ್ಲಿ ಒಂದೇ ಒಂದು ಚಿಂತನೆ ಇರಬೇಕಾದದ್ದು ಯಾವ್ದು ಅಂತ ಕೇಳಿದ್ರೆ ಅದು ರೈತರ ಹಿತ ಕಾಪಾಡ್ತಕ್ಕಂಥ, ರೈತ ವರ್ಗದ ಚಿಂತನೆ ಇರ್ತಕ್ಕಂಥದ್ದನ್ನು ಮಾತ್ರ ಇದಾಕ್ರೆ ಸಾಧ್ಯ ಆಯ್ತು ಹೊರತು ಇದು ಸಹಿತ ಅದೇ ಸಾಲಿಗೆ ಸೇರ್ತದೆ. ಯಾವ ರೀತಿ ಬೇರೆ ಕಾರ್ಖಾನೆಗಳಾಗಿವೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ನೋಡ್ತಿರ್ತೀವಿ ನಾವು, ಯಾವ ರೀತಿ ಅದನ್ನು ನೀವು ಗಮನಿಸ್ತಿರ್ತೀರಿ. ಬೆಳಗಾವ್ ಇವತ್ತು ಮಹೇಶ್ವರ್ಸ್ ಅತಿ ಕಬ್ಬನ್ನ ಆ ಕಾಲದಾಗ ಬೆಳಿತಾರ ಅಂತ ಹೇಳಿ ಇವತ್ತು ಸಕ್ಕರೆ ನಾಡು ಅಂತ ಕರೀತಿದ್ರು ಮಂಡ್ಯ. ನಮ್ಮಟ್ಟೊಂದು ಟೆನ್ ಪರ್ಸೆಂಟ್ ಕಬ್ಬು ಬೆಳೆಯಂಗಿಲ್ಲ ಅವ್ರಿಗೆ. ಅದರಲ್ಲಿ ಪರಿಸ್ಥಿತಿ ಏನಾಗಿದೆ, ಮಹೇಶ್ ಶುಗರ್ಸ್ಗೆ ಗೌರ್ಮೆಂಟ್ ರಿಲೇಟೆಡ್ ಇನ್ಸ್ಟಿಟ್ಯೂಷನ್ ಬಹಳ ಮಂದಿ ತಲೆಗದ, it is not a cooperative, it is controlled by government. ಅದು ಸರ್ಕಾರದ ಒಂದು ಅಂಗಸಂಸ್ಥೆ ಇರೋದ್ರಿಂದ ಸರ್ಕಾರನೇ ಅದನ್ನ ನಿರ್ವಹಣೆ ಮಾಡಬೇಕಾಗ್ತದೆ. ಯಾವ ರೀತಿ ಎಂ ಎಸ್ ಐ ಎಲ್ ಬೇರೆ ಬೇರೆ ಉದ್ಯಮಗಳು ಸರ್ಕಾರದ ಅಧೀನ.